ಹಾಗೂ ಆಡಳಿತಾಧಿಕಾರಿಗಳು ಹಜರತ್ ಸೈಯದ್ ಶಾ ಮುರ್ತಜಾ ಖಾದ್ರಿ ದರ್ಗಾ ಇಳಕಲ್ ಇವರಿಗೆ ನಾನು ವಿನಂತಿಸಿಕೊಳ್ಳುವುದೇನೆಂತಂದರೆ, ಇನ್ನೂ ಉರ್ಸಿಗೆ ಎರಡು ಮೂರು ದಿನ ಮಾತ್ರ ಬಾಕಿ ಇದೆ, ಮೂರ್ನಾಲ್ಕು ದಿನ ಬಾ ಮಾತ್ರ ಬಾಕಿ ಇದೆ, ಕೆಲಸ ಸಾಕಷ್ಟಿದೆ. ಅದಕ್ಕೋಸ್ಕರ ತಾವು ದಯವಿಟ್ಟು ವಿಳಂಬ ಮಾಡದೆ ನಿಯಮಾನುಸಾರ ಪಾರದರ್ಶಕವಾಗಿ ಟೆಂಡರನ್ನು ಹರಾಜನ್ನು ಹರಾಜಿನ ಮೂಲಕ ನೀವು ನಿಯಮಾನುಸಾರ ಮಾಡಿ ಕ್ಯಾಶಿ ಯಾರಿಗೆ ಹೆಚ್ಚಿಗೆ ಕೇಳ್ತಾರೆ ಅವರಿಗೆ ನೀವು ಕೊಟ್ಟು ಆದಷ್ಟು ಬೇಗ ದರ್ಗಾ ಉರುಸಿನ ಒಂದು ವಿಜೃಂಭಣೆಯಿಂದ ನಡೆಯಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೂ
ಜೂಲಾದ್ ಒಂದ ಹೇಳಿ ಸರ್, ನಾವು ಈಗ ನಮಗೆ ಅಂಗಡಿದು ನಾವು ಟೆಂಡರ್ ಹಾಕಿದೀವಿ. ಆ ಅಂಗಡಿ ಕಾರದು ನಾವು ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ಒಂದು ಸಾವಿರ ರೂಪಾಯಿಗೆ ನಿಂತಿದೆ. ಅದನ್ನು ನಾವು ಟೆಂಡರ್ ಮಾಡಲಿಕ್ಕೆ ನಾವು ನಮಗೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ನಮ್ಗೆ ಅದು ನಮ್ಮ ಬೇಡಿಕೆ ಇದೆ. ನಮ್ಗೆ ನಾವು ಇನ್ನೂ ಬೇಡಿಕೆ ಮಾಡಿ ನಾವು ಮುತ್ಯಾಗ ಲಾಭ ಜಾಸ್ತಿ ಮಾಡಿಕೊಡ್ತೀವಿ. ನಾವು ನಾವು ರೊಕ್ಕ ಜನರಿಗೆ ನೀವೇನು ನಮಗೆ ಒಂದು ರೇಟ್ ಹಾಕೊಡ್ತೀರಿ ಜಗ್ಗಕ್ಕೆ, ಆ ರೇಟ್ ನಾವು ಅದು ಬಾಡಿಗೆ ಸ್ವಿಚ್ ಮಾಡ್ತೀವಿ ನಾವು.
ಅದೊಂದು ಇನ್ನೊಂದು ಅವ್ರು ಒಳಗಿನ ನಾವು ಯಾರಿಗೆ ಬೇಕಾದ್ರೂ ಕೊಡ್ತೀವಿ ಅಂತಂದು ಹಿಂಗೆ ಮಾತಾಡಕತ್ತಾರೆ.
ಆಮೇಲೆ ತಹಸೀಲ್ದಾರ್ ಅಂದ್ರು ನಮ್ಮ ತೀರ್ಪು ನಾವು ಯಾರು ಬೇಕಾದ್ರೂ ಕೊಡ್ತೀವಿ, ನಮ್ಗೆ ಅದು ನಾವು ಕೊಡ್ಬೋದು ಬಿಡ್ಬೋದು ಅಂತಂದ್ರು. ಹಂಗೆ ಮಾಡಾಕ ಏನ್ ಸರ ಮತ್ತೆ ಟೆಂಡರ್
ಅಂದ್ರೆ ಇದು ಒಳಗೆ ಏನ್ರ ನಡೆದೈತೆ ಅಂದಂಗ ಇದು.
ಅಂಗಡಿ ಟೆಂಡರ್ ಕರಿಬೇಕಿತ್ತು.
ಟೆಂಡರ್ ಎದಕ್ಕೆ ಕರಿಬೇಕು ಸರ್? ಟೆಂಡರ್ ಕರಿಬಾರ್ದಾಗಿತ್ತು ನಮಗೆ. ಟೆಂಡರ್ ಕರೆದ್ರೆ ಅದು ಹೆಂಗ ನ್ಯಾಯಯುತವಾಗಿ ಟೆಂಡರ್ ಯಾರಿಗಾಗಿದ್ದೆ ಅವ್ರಿಗೆ ಟೆಂಡರ್ ಕೊಡ್ಬೇಕು.
ಹೌದು ಹೌದು,
ನಮ್ಮ ಮನಸ್ಸು ನಮ್ಮ ತೀರ್ಪು ನಾವು ಕೊಡ್ತೀವಿ, ಯಾರು ಮಾತಾಡಬಾರ್ದು ಏನು ಮಾತಾಡಬಾರ್ದು ನಮ್ಗೆ ಕಾಯ್ದೆ ಹೇಳಿದ್ರು ಬಂದ್ರೆ ಮತ್ತೆ ಟೆಂಡರ್ ಯಾಕೆ ಕರಿಬೇಕು ಸರ್? ಟೆಂಡರ್ ಕರಿಬಾರ್ದು ನಮಗೆ.
ಅಲ್ಲ, ನೀವು ಲುಕ್ಸಾನ್ ಆದರೂ ಟೆಂಡರ್ ತೊಗೊಳಕ್ ರೆಡಿ ಇದೀರಿ?
ರೆಡಿ
Ready
ready ಇದೀವಿ ಸರ್,
ರೆಡಿ ಅದೀವಿ
ready ready
ready ಇದೀವಿ ಸರ್.
ಸರ್, ರೆಡಿ ಅದೀವಿ ನಾವು. ಮುತ್ಯಾಗ ಸೇವೆ ಮಾಡ್ತೀವ್ರಿ ನಾವು.
ಮುತ್ತ ಸೇವೆ ಮಾಡಿ ರೆಡಿ ಸರ್ ನಾವು.
ಡೆವಲಪ್ಮೆಂಟ್ ಆಗುತ್ತೆ ಆ ರೊಕ್ಕದಲ್ಲೇ
ಹಾ, ಮುತ್ಯಾಗ ಲಾಭ ಮಾಡ್ಕೊಡ್ತೀವಿ ನಾವು ಮುತ್ಯಾಗ.
ನಮ್ಮ ದರ್ಗಾ ಡೆವಲಪ್ಮೆಂಟ್ ಆಗ್ತಿದೆ.
ದರ್ಗಾ ಡೆವಲಪ್ಮೆಂಟ್ ಆಗುತ್ತೆ, ನಾವು ಕೊಡ್ತೀವಿ.
ನಮ್ಮ ನಮ್ಮ ಉದ್ದೇಶ ಏನಂದ್ರೆ ದರ್ಗಾ ಡೆವಲಪ್ಮೆಂಟ್ ಆಗಬೇಕಾಗಿದೆ.
ಹಾ,
ಇಲ್ಲ ಮತ್ತೆ ಟೆಂಡರ್ ಮಾಡ್ಬೇಕು, ಹಂಗೆ ಫ್ರೀ ಕೊಟ್ಬಿಡ್ರೆ ದರ್ಗಾ ಅಂತಂದ್ರೆ
ಈ ಅಲ್ಲ, ಟೆಂಡರ್ ಅರ್ಧಕ್ಕೆ ನಿಂದ್ರಸೋಂಥ ಪ್ರಕ್ರಿಯೆ ಯಾಕೆ ಮಾಡಿದ್ರು ಅಂತ?
ಅಂದ್ರೆ ಇದು ಒಳಗೆ ಏನಾರ ಸಂಚು ನಡೆದಿರ್ಬೇಕಂತ ಅನ್ಸುತ್ತ. ಟೆಂಡರ್ ಪ್ರಕ್ರಿಯೆ ಅರ್ಧಕ್ಕೆ ನಿಲ್ಲಿಸ್ಬೇಕಂತಂದ್ರ ಒಳಗೆ ಏನೋ ಸಂಚು ನಡೆದಿದೆ ಇಲ್ಲಪ್ಪ ಅಂತಂದ್ರೆ ನಿನ್ ಟೆಂಡರ್ ಪೂರ್ತಿ ಪೂರ್ತಿ ಪ್ರಮಾಣ ಮಾಡ್ತಿದ್ರು ಅವರು.
ಆಗ್ತಿತ್ತು. ಈಗ ಹಿಂಗವ ದಿವಸ ದಿವಸ ಮುಂದೆ ಹಾಕೊಂತ ಹೋಗ್ಯಾರ ಅವ್ರು. ಇಷ್ಟು ದಿವಸ ಮಾಡ್ಲಿಲ್ಲ, ಈಗ ಒಮ್ಮೆಲೆ ನೀನು ಮಾಡ್ಯಾರ, ಅದು ಲಾಸ್ಟ್ ಮೂಮೆಂಟಿಗೆ ಮಾಡ್ಯಾರ. ಎಲ್ಲಾರು ನಾವು ಕುಂತಿದ್ವಿ ಸ್ಟ್ರೈಕ್ ಮಾಡೋಕೆ ಲೆಕ್ಕಕ್ಕಿದ್ವಿ, ಯಾವಾಗ ಮಾಡ್ಯಾರ ಅವ್ರು ಕರೆದು.
ಈಗ ಅಂಗಡಿಕಾರದ ಒಂದು ನೆಪ, ಅಂಗಡಿಕಾರರ ಹಿತದೃಷ್ಟಿಯ ನೆಪ ಹೇಳಿ ಕ್ಯಾಶಿ ಇಲ್ಲಿ ಒಳಗೆ ಏನೋ ಒಂದ್ ಸಂಚು ನಡೆದೈತೆ ಅಂತ ಅನ್ಸುತ್ತ ನನಗ. ಯಾಕಂದ್ರ ಟೆಂಡರ್ ಪ್ರಕ್ರಿಯೆ ನಿಲ್ಸಕ್ ಯಾರಿಗೂ ಅವಕಾಶನೇ ಇಲ್ಲ, ಪೂರ್ಣಗೊಳಿಸ್ಬೇಕು.
ಇಲ್ಲ, ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಹಕ್ಕಿಲ್ಲ.
ಅಲ್ಲ, ಉಳಿಯೋದ ಮೂರು ದಿನ ಉಳ್ದೈತಿ ಈಗ.
ಹಾ, ಮತ್ತೆ ಉಳ್ಯಾದ ಮೂರ್ ದಿನ ಉಳ್ದೈತೆ, ಮತ್ತ ಅದ್ರಾಗ ಟೆಂಡರ್ ಹೆಂಗ್ ಮಾಡ್ತಾರ ಅಂಗಡಿಕಾರಿಗೆ, ಯಾವಾಗ ಅಂಗಡಿ ಹಾಕ್ತಾರ? ಈಗ ನಾವು ಜೂಲಾ ಫಿಟ್ ಆಗ್ಬೇಕಂದ್ರ ಐದಾರು ದಿವ್ಸ ಬೇಕ್ರಿ. ಮತ್ ಇವ್ರು ಉಲ್ಟಾ ನಮ್ ತಹಶೀಲ್ದಾರ್ ಸಾಹೇಬ್ರು ದರ್ಗಾಕ್ಕ ಉಲ್ಟಾ ಲಾಭ ಮಾಡೋದ್ ಬಿಟ್ಟು ಉಲ್ಟಾ ಇವ್ರು ಹಾನಿ ಮಾಡಕತ್ತಾರ.
ಇದು ಉರುಸ್ ನಡ್ದಿಲ್ರಿ. ಇದು ಜಿದ್ದಾ ಜಿದ್ದಿ ಅವ್ರ ಹಿಂದಲ್ದ ಒಟ್ಟು ಜಿದ್ದಾ ಜಿದ್ದಿದಾಗ ಇದು ನಡ್ದೈತ್ರಿ. ಅವ್ರಿಗೆ ಕೆಲ್ಸ ಮಾಡಕ್ಕೆ ಏನೂ ಇಲ್ರಿ. ಒಟ್ಟು ಒಟ್ಟು ಜಿದ್ದ ಆಗ್ಬೇಕು. ಜಿದ್ದ ಜಿದ್ದಿದಾಗ ಉರುಸ್ ಬಂದ್ಗೇರಿ ಮಾಡಾಕತ್ತಾರ.
ಈಗ ನೋಡಿ ಸರ್, ಈಗ ನಿನ್ನೆ ನಿನ್ನೆ ಕರೆಂಟ್ ಕೊಟ್ಟು ಸರ್, ಟೆಂಡರ್ ಟೆಂಡರ್ ಮಾಡಿದ್ರು, ಅದಕ್ಕೆ ಟೆಂಡರ್ ಕರೆದ್ರು, ಮತ್ತೆ ಅದಕ್ಕೆ ಸ್ಟಾಪ್ ಮಾಡ್ಬೇಕಾಗಿತ್ತು ರೀ.
ಉರುಸ್ ಕರೆಕ್ಟ್ ಆಗ್ಬಾರ್ದು.
ಎರಡೂವರೆ ಲಕ್ಷ ರೂಪಾಯಿ, ಎರಡು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಕರೆಂಟ್ ಬಿಟ್ ಮಾಡಿದ್ರು.
ಹಾ,
ನಾವು ಅದು ಅದಕ್ಕೆ ಇದು ಭಾಳ ಅನ್ಬೋದಾಗಿತ್ತು ರೀ, ಅದಕ್ಕೆ ಅದು ಮಾಡಲಿಲ್ಲ. ಇದಕ್ಕೆ ಇವಕ್ಕೆ ಎಡಕ್ಕೆ ಸ್ಟಾಪ್ ಮಾಡಿದ್ರು ನಮ್ಗೆ. ಈಗ ನಮ್ಗೆ ಇದಕ್ಕೆ ನಾವು ಇದು ಬಿಟ್ಟು ಮಾಡ್ತೀವಿ, ನಮ್ಗೆ ಅವಕಾಶ ಇದೆ, ನಮ್ಮ ಟೆಂಡರ್ ಪ್ರತಿಕ್ರಿಯೆ ಆಗ್ಬೇಕು, ಇಲ್ಲ ನಾವು ಇದಕ್ಕೆ ಮತ್ತೆ ಉಗ್ರ ಹೋರಾಟ ಮಾಡ್ತೀವಿ.
ಉಗ್ರ ಹೋರಾಟ ಮಾಡೋದಂತೂ ನಿಶ್ಚಿತ. ಯಾಕಪ್ಪ ಉಗ್ರ ಹೋರಾಟ ಮಾಡಮ್ಮ ಎಲ್ಲಾರು ತಯಾರದಿರಾ?
ಏ ಮಾಡೋದ್ರಿ, ನೂರ್ ದಿನ ಮಾಡೋದು ಮಾಡೋದು ಮಾಡೋದು.
ಓಕೆ.
ಕುಂತಿದ್ವಿ. ಹತ್ತು ಸತಿ ನಮ್ಗೆ ನಿಲ್ಸೋದು, ಟೈಮ್ ತೊಗೊಳೋದು ಮಾಡಿದ್ರೆ ಒಂದು ಪ್ರಕ್ರಿಯೆ ಚಾಲೂ ಆಗಿದ್ರೆ ಮುಗಿಯೋ ಮಟ್ಟ ನಡ್ಬರ್ಕ್ ಏನು ಸ್ಟಾಪ್ ಆಗೋದು. ಮೊದಲೇ ಕರಾರ ಕಂಡೀಷನ್ಗಳು ಹೇಳಿರ್ತಾರ. ಆಮೇಲೆ ನಡ್ಬರ್ಕ್ ಮಾಡಿ ಮಾಡಿ ಇದು ಹಾದಿ ತಪ್ಸೋದು ಮಾಡಿ ಆಮೇಲೆ ನಡ್ಬರ್ಕ್ ಬಿಟ್ಟು ನಿಲ್ಸಿದ್ರ ಹತ್ತೊಂಬತ್ತು ಲಕ್ಷ ಹತ್ತು ಸಾವಿರದ ಐದುನೂರು ನಿಲ್ಸಿದ್ರ. ನಮ್ದು ಟಾರ್ಗೆಟ್ ಇತ್ತು ಇಪ್ಪತ್ತೈದು ಲಕ್ಷ ಕೇಳೋದಿತ್ತು. ಇನ್ನು ಹೋಗ್ತಿದ್ವಿ ನಾವು ಮುಂದೆ. ಅದು ಆ ರೊಕ್ಕದಲ್ಲಿ ದರ್ಗಾ ಡೆವಲಪ್ಮೆಂಟ್ ಆಗ್ತಿತ್ತು. ನಾವು ಕೊಡಕ್ಕೆ ತಯಾರಿದೀವಿ. ನಮ್ಮ ಲಾಭ ಆಗಲಿ ಲುಕ್ಸಾನ್ ಆಗಲಿ ಇದು ತಯಾರಿದೀವಿ. ಇದಕ್ಕೆ ನಮ್ಗೆ ನ್ಯಾಯ ಬೇಕು. ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ.
ಧನ್ಯವಾದಗಳು ತಮ್ಮೆಲ್ಲ ಮಾಧ್ಯಮ
ಧನ್ಯವಾದಗಳು ತಮಗೆಲ್ಲರಿಗೂ,
ಪತ್ರಿಕಾ ಮಿತ್ರರಿಗೆ
ಮಿತ್ರರಿಗೆ.
ಪತ್ರ ಮಿತ್ರರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಪ್ರಕ್ರಿಯೆ ನಡೆದು ಕೆಲವೊಂದು ಕಾಣದ ಕೈಗಳ ಮಾತನ್ನು ಕೇಳಿ ಟೆಂಡರ್ ಅರ್ಧಕ್ಕೆ ನಿಲ್ಲಿಸಿದ್ದ. ಜುಲದ್ದು ಹತ್ತೊಂಬತ್ತು ಲಕ್ಷಕ್ಕೆ ನಿಂತೈತೆ. ಇದು ಬಹಿರಂಗ ಹರಾಜು ಆಗಿದ್ದರಿಂದ ಬಿಡ್ ಎಲ್ಲಿವರೆಗೂ ಹೋಗುತ್ತಂತ ಹೇಳೋಕ್ಕಾಗಲ್ಲ, ನಿರೀಕ್ಷೆ ಇರೋದಿಲ್ಲ. ಇವರು ಕೂಡ ಒಂದು ನಿರೀಕ್ಷೆ ಅಮೌಂಟನ್ನು ನಿಗದಿಪಡಿಸಲಿಲ್ಲ. ಒಂದು ಎರಡನೇದು ಬಿ ಅಂಗಡಿ ಅಂಗಡಿ ಮುಕ್ಕಟ್ಟುಗಳದ್ದು ಹನ್ನೆರಡು ಲಕ್ಷ ಐವತ್ತು ಸಾವಿರ ರೂಪಾಯಿವರೆಗೂ ಹೋಗಿದೆ. ಅದು ಕೂಡ ದರ ನಿಗದಿ ಮಾಡಿಲ್ಲ. ಏನೋ ಸಲಹೆ ಸಮಿತಿಯರ ಮೇರೆಗೆ ಸ್ಟಾಪ್ ಮಾಡ್ತಾರೆ. ಅದು ಯಾರಿಗೇ ಒಬ್ಬ ಖಾಸಗಿ ವ್ಯಕ್ತಿಗಾಗಬಾರ್ದ, ಅಥವಾ ಅದೇನಾದರೂ ಟೆಂಡರ್ ಮುಕ್ಕಟಗೊಳಿಸಿದರೆ ತಹಶೀಲ್ದಾರ್ ಕಾರ್ಯಾಲಯದಿಂದ ನಿರ್ವಹಿಸಬೇಕು ಹೊರತಾಗಿ ಒಬ್ಬ ಖಾಸಗಿ ವ್ಯಕ್ತಿಗೆ ಕೊಡ್ತಕ್ಕದ್ದಲ್ಲ. ಅದು ನಮಗೆ ಅನ್ಯಾಯವಾಗುತ್ತದೆ. ದಯಮಾಡಿ ತಮ್ಮ ಮೀಡಿಯಾದವರಿಂದ ಇದನ್ನು ನಮಗೆ ಟೆಂಡರ್ ಕಾಲ್ಫಾರ್ ಮಾಡ್ಬೇಕಂತ ತಮ್ಮ ಮೂಲಕ ತಹಶೀಲ್ದಾರ್ ಅವ್ರಿಗೆ ಕೇಳ್ಕೊಳ್ಳುತ್ತೇವೆ.
ಆದ ಕಾರಣ ಅವರು ಏನ್ ಮಾಡಿದ್ರು, ನಮಗೆ ಟೆಂಡರ್ ಅಲ್ಲಿ ಸ್ಟಾಪ್ ಮಾಡಿದ್ರು ಸ್ಟಾಪ್ ಮಾಡಿದ್ರು ನಮಗೆ ಟೆಂಡರ್ ಕೂತಿ ನಾವು. ಅದಕ್ಕೆ ನಾವು ಏನಾದ್ರು ರೇಟ್ ಜಾಸ್ತಿ, ನಾವು ಈಗ ಗ್ರಾಹಕರ ಮೇಲೆ ರೇಟ್ ಜಾಸ್ತಿ ಮಾಡಿದ್ರೆ ನಮ್ಮ ಟೆಂಡರ್ ಕೆಲಸ ಮಾಡಲಿ, ನಾವು ರೊಕ್ಕ ತುಂಬಿರ್ತೀವಿ, ನಮ್ಗೇನು ಅದ್ರ ಬಗ್ಗೆ ನಾವು ರೂಲ್ಸ್ ಒಪ್ಕೊಂತೀವಿ. ಬಟ್ ಟೆಂಡರ್ ಕರೆದು ನಾವು ಹೇಳಿದ ತೀರ್ಪು, ನಾವು ಹೇಳಿದ ಮಾರ್ಗ ಅಂದ್ರೆ ಅದು ನಮಗೆ ಸಮ್ಮತಿ ಇಲ್ಲ. ಇಲ್ಲ ಇಲ್ಲ ನಮ್ಗೆ ಟೆಂಡರ್ ಕರಿಬಾರ್ದಾಗಿತ್ತು. ನಮಗೆ ಟೆಂಡರ್ ಕರೆದ ಮೇಲೆ ಮತ್ತೆ ಒಟ್ಟು ಬರೋದು, ಮತ್ತೆ ಬೆಟ್ಟಿಂಗ್ ಆಗದ, ರೇಟ್ ಜಾಸ್ತಿ ಆಗದ, ಅದು ಯಾರು ಲಾಭ ಆಗುತ್ತೆ ಬಿಡ್ತಿತ್ತು ಅದು ಅದು ನಮ್ಮ ವೈಯಕ್ತಿಕ. ನಾವು ಲಾಭ ಮಾಡ್ಕೊಂತೀವಿ, ನುಕ್ಸಾನ ಮಾಡ್ಕೊಂತೀವಿ. ನಮಗೆ ನಿಮ್ಮ ರೂಲ್ಸಿಗೆ ನಾವೇನಾರು ಅರ್ಥನ ಮಾಡಿದ್ರಪ್ಪ ಅಂದ್ರೆ ನಮ್ಮ ಲೈಸೆನ್ಸ್ ಅನ್ನು ರದ್ದು ರದ್ದುಗೊಳಿಸಲಿಕ್ಕೆ ನಾವು ಅದಕ್ಕೆ ಅನುಮತಿ ಕೊಟ್ಟಿದ್ವಿ ನಿಮಗೆ. ಆ ಪವರ್ ನಿಮ್ಗಿದೆ. ಆದ್ರೆ ನಮಗೆ ಬೆಟ್ಟಿಂಗಿಗೆ ನಮ್ಗೆ ನೀವು ಅರ್ಧಕ್ಕೆ ಸ್ಟಾಪ್ ಮಾಡಿರಿ, ಇದು ನಮ್ಗೆ ಅನ್ಯಾಯ ಆಗಿದೆ. ನಾವು ಇನ್ನೂ ಬೆಟ್ಟಿಂಗ್ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ನಮ್ಗೆ ನೀವು ಬೆಟ್ಟಿಂಗ್ ಮಾಡೋಕೆ ಪರ್ಮಿಷನ್ ಕೊಡಬೇಕು. ಈಗ ಆಗಿದ್ದು ಅವ್ರು ಏನಂದ್ರು, ನಾವು ನಮ್ದು ತೀರ್ಪು ತಹಸೀಲ್ದಾರ್ ಏನು ಮಾಡ್ತೀವಿ ಮಾಡ್ತೀವಿ ಅಂದ್ರು. ಅದು ಹಂಗೆ ಮಾಡಿ ಹಂಗೆ ಮಾಡಿಕೊಡುದು. ನಾವೆಲ್ಲ ಸಾರ್ವಜನಿಕರು, ನಾವು ನಮ್ಮ ಹೊಟ್ಟೆ ತಿಪ್ಪಲಕ್ಕೆ ನಾವು ಬಂದಿದ್ದೀವಿ. ನಮಗೂ ಎಷ್ಟು ಸಾಧ್ಯ ಐತೆ ಅಷ್ಟು ನಾವು ಮುತ್ಯಾಗ ಜಾಸ್ತಿ ಲಾಭ ಕೊಡೋಕೆ ಪ್ರಯತ್ನ ಮಾಡ್ತೀವಿ. ಮುತ್ತಾಗ ಸೇವೆ ಮಾಡಕ್ಕೆ ರೆಡಿ ಇದೀವಿ ನಾವು. ನಾವು ಅವ್ರಂದ್ರೆ ನಮಗೆ ಇಲ್ಲ ರೇಟ್ ಜಾಸ್ತಿ ಮಾಡ್ತೀರಿ, ಗ್ರಾಹಕರಿಗೆ ತೊಂದರೆ, ಜನರು ಬರಾಗಿಲ್ಲ, ಏನಿಲ್ಲ. ಜನರಿಗೆ ನಾವು ರೇಟ್ ಕಮ್ಮಿ ಹಾಕ್ತೀವಿ, ರೇಟ್ ನಾವು ಜನರಿಗೆ ಸೇವೆ ಮಾಡಕ್ಕೆ ಬಂದ್ವಿ. ನಾವು ನಮ್ಮ ಲುಕ್ಸಾನ ಪರವಾಗಿಲ್ಲ, ನಾವು ಜನರಿಗೆ ಸೇವೆ ಮಾಡ್ತೀವಿ. ಮುತ್ಯಾಗ ರೊಕ್ಕ ಜಾಸ್ತಿ ಕೊಡ್ತೀವಿ ನಾವು ಟೆಂಡರ್ ಮಾಡಿ ಕೇಸಿ. ನಾವು ಟೆಂಡರ್ ಮಾಡ್ಬೇಕು, ದಯಮಾಡಿ ನಮ್ಗೆ ಟೆಂಡರ್ ಪ್ರತಿಕ್ರಿಯೆ ಚಾಲೂ ಮಾಡಬೇಕು. ಟೆಂಡರ್ ಬೆಟ್ಟಿಂಗ್ ನಾವೇನು ಎಲ್ಲಿ ತಪ್ಪಾಗಿತ್ತು, ಹತ್ತೊಂಬತ್ತು ಲಕ್ಷ ಹನ್ನೊಂದು ಸಾವಿರ ರೂಪಾಯಿಗೆ ಜೂಲ ನಿಂತಿದೆ. ಅದಕ್ಕೆ ನಾವು ಮುಂದೆ ಏರ್ಸಕ್ಕೆ ನಾವು ರೆಡಿ ಇದೀವಿ. ನಮಗೆ ಟೆಂಡರ್ ಕರಿಬೇಕು. ನಮ್ಗೆ ಟೆಂಡರ್ ಕರೆದು ಎಲ್ಲರೂ ಸಾರ್ವಜನಿಕರು, ನಮಗೊಂದು ನಮಗೊಂದಂತಲ್ಲ, ನಮ್ಮೆಲ್ಲ ನಾವು ಟೆಂಡರ್ಗಾರ ಎಲ್ಲರೂ ಇದೀವಿ. ನಮ್ಗೆ ಒಟ್ಟು ಆಸೆ ಇದೆ ಟೆಂಡರ್ ಮಾಡ್ಬೇಕನ್ನೋ ಆಸೆ. ಮುತ್ಯಾಗ ಜಾಸ್ತಿ ಲಾಭ ಮಾಡ್ಬೇಕು. ಮತ್ತು ಟೆಂಡರ್ ಕರಿಬೇಕನ್ನೋ ಉದ್ದೇಶ ಏನಪ್ಪ ಅಂದ್ರೆ ಮುತ್ಯಾಗ ಜಾಸ್ತಿ ಲಾಭ ಆಗುತ್ತೆ ಟೆಂಡರ್ ಕರೆದಾರ. ಟೆಂಡರ್ ಇಲ್ಲ ಇಲ್ಲ ಮತ್ತೆ ಟೆಂಡರ್ ಕರಿಬೇಡಾಗಿತ್ತು, ಯಾರಿಗೆ ಬೇಕಾಗಿತ್ತು ಅವ್ರಿಗೆ ಕೊಡೋದಾಗಿತ್ತು. ಬೆಟ್ಟಿಂಗ್ ಮಾಡಿ ಕೇಸಿ ಜಾಸ್ತಿ ಮಾಡ್ಬೇಡ ಅಂದ್ಮೇಲೆ ಮತ್ತೆ ಇದು ರೇಟ್ ಮತ್ತೆ ನಮ್ಮ ಅನ್ಸೋದು. ನಾವು ಲಾಭ ಮಾಡ್ತೀವಿ, ನುಕ್ಸಾನ ಮಾಡ್ಕೊಂತೀವಿ, ನಮ್ಮ ಮುತ್ತೆ ಲಾಭ ಮಾಡ್ತೀವಿ ನಾವು. ಆದ್ರೆ ದಯಮಾಡಿ ತಾವು ನಮಗೆ ನ್ಯಾಯ ಕೊಡಿಸ್ಬೇಕಾಗಿ ವಿನಂತಿ.